ಹಾಯ್ ದೋಸ್ತು, welcome to my YouTube channel Sachin Maragal Vlog. ನಾವು ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಗಿರಣಿ ಚಾಲು ಮಾಡಿಬಿಟ್ಟಿವ್ರಿ. ಎರಡು ಬಿಸಾನ ಬಂದಿದ್ದು, ಅವ್ನು ಪಟ ಪಟ ಬೀಸಿ ಫ್ರೆಶ್ ಆಗಿಬಿಡು, ಆಮೇಲೆ ಅಂಗಡಿ ಹೋಗೋಣ. ದೋಸ್ತು, ಫೈನಲಿ ನಾವು ಜಳಕ ಮಾಡಿ ಫ್ರೆಶ್ ಆಗಿ ನಾಷ್ಟ ಮಾಡ್ಕೊಂಡು ಅಂಗಡಿ ಕಡೆ ಬಂದ್ಬಿಟ್ಟಿವಿ. ಈಗ ಅಂಗಡಿ ಬರೋಕೆ ಮತ್ತೊಂದು ಫ್ರೇಮ್ ಆರ್ಡರ್ ಬಂದಿತ್ತು, ಅದೊಂದು ಫ್ರೇಮ್ ಎಡಿಟ್ ಮಾಡೋಣ. ಯಾವ್ದೈತಿ ಹೆಂಗಾಗತ್ತೆ ನೋಡ್ರಿ. ದೋಸ್ತು, ಹೆಂಗೈತ್ರಿ ನಮ್ಮ ಎಡಿಟಿಂಗು? ಏನು ಪಟ ಪಟ ಪ್ರಿಂಟ್ ತೆಗೆದು ಫ್ರೇಮ್ನ ಹಾಕ್ಬಿಡು. ಈ ಫ್ರೇಮ್ ಪೂರ್ತಿ ಮುಗಿಸಿ ಆಮೇಲೆ ನಾವು ತೊಡ್ಕರ್ ಸರ್ ಮನ್ಯಾಗ ಒಂದು ಸ್ಮಾಲ್ ಫಂಕ್ಷನ್ ಇರುತ್ತೆ. ಆ ಫಂಕ್ಷನ್ಗೆ ಅಟೆಂಡ್ ಆಗಿ ಪಟ್ ಪಟ್ ಆ ಫಂಕ್ಷನ್ದಾಗ ಎಲ್ಲ ಫೋಟೋ ಹೊಡ್ಕೊಂಡು ಫಂಕ್ಷನ್ ಪೂರ್ತಿ ಮುಗಿಸ್ಕೊಂಡು ವಾಪಸ್ ಸ್ಟುಡಿಯೋ ಕಡೆ ಬಂದ್ಬಿಡ್ತೀವಿ. ದೋಸ್ತು, ನಾವು ಫೈನಲಿ ಫೋಟೋ ಹೊಡ್ಕೊಂಡು ವಾಪಸ್ ಅಂಗಡಿ ಬಂದೀವಿ. ಅಂಗಡಿ ಬರೋಕೆ ಮತ್ತೊಂದು ಫ್ರೇಮ್ ಆರ್ಡರ್ ಬಂದೈತಿ. ಪಟ್ನ ಅದೊಂದು ಫ್ರೇಮ್ ಪ್ರಿಂಟ್ ಹಾಕಿ ಕೊಟ್ಬಿಡೋಣ್ರಿ. Okay, let's go. Finally ನಾವು ಫೋಟೋ, ದೇವ್ರ ಫೋಟೋನ ಪ್ರಿಂಟ್ ಹಾಕಿ ಕೊಟ್ಟು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬರೋಕ ನೋಡ್ತೀನಿ.
ಬರ್ರಿ ಮಾಮ್ಸ್.
ಇದು ತುಳಸಿ ಪೂಜೆ ಆಗೈತೆ ಅಲ್ಲಿ.
ಬಂದ ಆಗೇ ಬಳತಾತ. ನೀ ಬರೋದು ಈಗ ಬಂದಿ. ಅಲ್ಲಿ ಸಾಮಾಡು ಅಕ್ಷತ ಕಾಳು ಅದಾವು, ಎರಡು ಕಾಳು ಹಾಕು ಜಲ್ದಿ ಮದುವೆ ಅಂತ.
ಜೈ ಹೋ ಮಾತಾ ತುಳಸಿ ಮೈಯಾ ಕಿ ಜೈ ಹೋ.
ಚಲೋ ಟೈಮ್ ಬಿಡ್ಕೋದ ಮದುವೆ ಅಲ್ಲಿ ದೇವ್ರಲಿ ಅಂತ.
ಹಾ, ಆಮೇಲೆ ಮಾಮ ಏನು ಮಾಡತ್ತಾರ ನೋಡು. ಮದುವೆ ಬಗ್ಗೆ ವಿಚಾರ ಮಾಡತ್ತಾರ.
ಮತ್ತು ಮದುವೆ ಆತ್ಲ ಇದ್ರ ತುಳಸಿದಿ.
ಜೈ ಹೋ ಮಾತಾ, ಜೈ ಹೋ ತುಳಸಿ ಮೈಯಾ ಕಿ. ಪ್ರಸಾದ್ ಕದ್ರೆ.
ಇಲ್ಲಿ ಚುನ್ಮರಿ ಅದಾವಂಗ.
ಚುನ್ಮರಿ ಚುನ್ಮರಿ. I miss Tulsi Puja. ನೀವು
ಎಲ್ಲ ಆಗೈತೆ. ನಾವು ಊಟ ಮಾಡಿ, ನಾವು ಹೋಳ್ಗೆ ಮಾಡಿಸಿದ್ವಿ.